ಸರ್ಕಾರಿ ನೌಕರರು ಏನು ಆಸ್ತಿ ತೆರಿಗೆಯನ್ನು ಘೋಷಣೆ ಮಾಡ್ಕೋಬೇಕು ಅಂತೇಳಿ ಲೋಕಾಯುಕ್ತದವರು ಚೀಫ್ ಸೆಕ್ರೆಟರಿಗೆ ರಿಕ್ವೆಸ್ಟ್ ಲೆಟರ್ ಕಳಿಸ್ತಾರೆ ಅದರಲ್ಲಿ ಬೊಪ್ಪಲ್ ಆಲ್ರೆಡಿ ಪ್ರತಿ ಎಸ್ ಟಿ ಎಫ್ ಡಿ ಎ ಕೆಲವೊಂದು ಡಿಪಾರ್ಟ್ಮೆಂಟ್ ಅವರು ಆಲ್ರೆಡಿ ವರ್ಷ ವರ್ಷ ಡಿಕ್ಲೇರ್ ಮಾಡ್ಕೊತಾ ಇದ್ದಾರೆ ನಾನು ವೆರಿಫೈ ಮಾಡಿದೆ ಕೆಲವೊಂದು ನಮ್ಮ ಸ್ನೇಹಿತರು ನಮ್ಮ ಕ್ಲಾಸ್ಮೇಟುಗಳಿಗೆಲ್ಲ ಕೇಳಿದಾಗ ಮೆಜಾರಿಟಿ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಆದ್ರೆ ವಿಧಾನಸೌಧದ ಅವರೇ ಒಂದು ಅಸೋಸಿಯೇಷನ್ ಮಾಡ್ಕೊಂಡವ್ರೆ ವಿಧಾನಸೌಧದ ಸರ್ಕಾರಿ ನೌಕರರ ಸಂಘ ವಿರುದ್ಧವಾಗಿ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ ಅದಲ್ಲದೆ ಮತ್ತೆ ಡಿ ಸಿಗು ಪ್ರತಿ ಚೀಫ್ ಸೆಕ್ರೆಟರಿಗೂ ನಾವು ಲೆಟರ್ ಕೊಟ್ಟಿದ್ವಿ ಮತ್ತೆ ಪ್ರತಿ ಡಿಸ್ಟಿಕ್ ಪ್ರತಿ ಡಿಸ್ಟಿಕ್ ಅಲ್ಲಿ ಇದ್ರ ವಿರುದ್ಧವಾಗಿ ಹೋರಾಟ ಮಾಡಿಕೊಂಡು ಮತ್ತೆ ಪ್ರತಿ ಡಿಸ್ಟಿಕ್ ನಲ್ಲೂ ಪತ್ರಿಕಾಗೋಷ್ಠಿ ಪ್ಲಸ್ ಡಿ ಸಿಗೂ ಲೆಟರ್ ಕೊಡ್ತಾ ಇದೀವಿ ಅವ್ರ ಕಂಪಲ್ಸರಿ ಡಿಕ್ಲೇರ್ ಮಾಡಲೇಬೇಕು ಮಾಡಿರ್ಲೇ ಯಾಕಂದ್ರೆ ಈ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಏನು ಬಜೆಟ್ ಡಿಕ್ಲೇರ್ ಏನು ಬಜೆಟ್ ಆಗುತ್ತೋ ಅದೆಲ್ಲ ನಮ್ಮ ತೆರಿಗೆ ಹಣದಿಂದಾನೇ ಆಗಿರೋದು ಮತ್ತೆ ನಮ್ಮ ತೆರಿಗೆ ಹಣದಿಂದಾನೇ ಅವ್ರು ಸಂಬಳ ಪಡೆಯೋದು ಅವರು ಯಾವುದೇ ಕಾರಣಕ್ಕೆ ಅವರ ಅಪಾಯಿಂಟ್ಮೆಂಟ್ ಲೆಟ್ರ್ ತಗೋಬೇಕಾದ್ರೆ ಜಾಬ್ ಜಾಯಿನ್ ಆಗ್ಬೇಕಾದ್ರೆ ಕಂಪಲ್ಸರಿ ಆ ಮ್ಯಾಂಡೆಂಟ್ರಿ ಏನು ಎಲ್ಲ ಓದ್ಕೊಂಡೇ ಅವ್ರು ಸೈನ್ ಮಾಡಿ ಅದನ್ನೆಲ್ಲ ಒಪ್ಪೇ ಜಾಯಿನ್ ಆಗಿರ್ತಾರೆ ಏನಂತ ವರ್ಷ ವರ್ಷ ನಾವು ಡಿಕ್ಲೇರ್ ಮಾಡ್ತೀವಿ ಅಂತ ಆದ್ರೆ ಅದರ ಅಗ್ರಿಮೆಂಟ್ ಅದು ಆಗಿದ್ದಾದ್ಮೇಲೆ ಅವ್ರ ಅಪಾಯಿಂಟ್ಮೆಂಟ್ ಅದೇ ರೀತಿ ಅಪಾಯಿಂಟ್ ಆಗ್ತಾರೆ ಮಾಡ್ತಾರೆ ಅದ್ರ ಪ್ರಕಾರ ಅವರು ಡಿಕ್ಲೇರ್ ಮಾಡ್ಕೋಬೇಕು ಇಲ್ಲ ಅಂದ್ರೆ ಜಾಬ್ ಬಿಟ್ಟು ತೊಳಗ್ಲಿ ಇನ್ನೊಬ್ಬರಿಗೆ ಯಾರು ಪ್ರಾಮಾಣಿಕವಾಗಿರ್ತಾರೋ ಅವ್ರಿಗೆ ಅವಕಾಶ ಸಿಗತ್ತೆ ಏನು ಟ್ಯಾಲೆಂಟ್ ಕೊರತೆ ಇಲ್ಲ ನಾಲ್ಕು ಲಕ್ಷ ನಾಲ್ಕು ಲಕ್ಷ ಹತ್ರ ಹತ್ರ ನಾಲ್ಕು ಲಕ್ಷವರೆಗೂ ವೇಕೆನ್ಸಿಗಳೈತೆ ಸರ್ಕಾರ ತುಂಬತಾ ಇಲ್ಲ ತುಂಬಿರೋರು ಆಗಿ ಇಲ್ಲಿ ರಾಜ ಕೆ ಆರ್ ಎಸ್ ಪಕ್ಷ ಅಂತು ನೋಡ್ಕೊಂಡು ಕೂತಿರಲ್ಲ ಈಗೇನು ನಾವು ವಿರುದ್ಧವಾಗಿ ಹೋರಾಟ ಮಾಡಿದೀವಿ ಮುಂದೇನೋ ಮಾಡ್ತೀವಿ ಪ್ರಾಮಾಣಿಕ ಏನು ಈ ಸರ್ಕಾರಿ ನೌಕರ ಇದಾರ ಅವ್ರಿಗೆ ಆಲ್ರೆಡಿ ಅರ್ಥ ಆಗಿದೆ ಹೇಳ್ತಾರೆ ನಮ್ಗೆ ಪರ್ಸನಲ್ ಆಗಿ ಇಲ್ಲ ನಿಮ್ ಪಕ್ಷ ಬಂದಿದ್ದು ಒಳ್ಳೇದಾಯ್ತು ಸ್ವಲ್ಪ ಡಿಪಾರ್ಟ್ಮೆಂಟ್ಗಳಲ್ಲಿ ನಮ್ಗೆ ಏನು ಈ ಭ್ರಷ್ಟ್ರಿಂದ ಉತ್ತಮ ಅವ್ರಿಗೆ ಏನ್ ತೊಂದರೆ ಆಗ್ತಾ ಇತ್ತು ಸ್ವಲ್ಪ ಕಡಿಮೆ ಆಗಿದೆ ಅಟ್ಲೀಸ್ಟ್ ಕೆ ಆರ್ ಎಸ್ ಪಾರ್ಟಿಯವರು ಇದ್ದಾರೆ ಸರ್ ನಾವ್ ಯಾವಲ್ಲ ಮಾಡಕ್ಕಾಗಲ್ಲ ಕೇಳ್ತಾರ ಅನ್ನೋದು ಅವ್ರ ದೃಷ್ಟಿಗೆ ಒಂದೈತೆ ಅವ್ರು ಹೇಳ ಅವ್ರು ಹೇಳ್ಬೇಕಂದ್ರೆ ಫಸ್ಟ್ ಏನು ನೌಕರರು ಇದಾರೆ ಈ ಐ ಎ ಎಸ್ ಗೇಡು ಐ ಪಿ ಎಸ್ ಗೇಡು ಇನ್ಕ್ಲೂಡಿಂಗ್ ಲೋಕಾಯುಕ್ತ ನ್ಯಾಯಮೂರ್ತಿಗಳು ಸಮೇತವಾಗಿ ಅವರು ಅವರ ಆಸ್ತಿ ಘೋಷಣೆ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಕೆ ಆರ್ ಎಸ್ ಪಕ್ಷ ಒತ್ತಾಯ ಮಾಡುತ್ತೆ ಇದ್ರಲ್ಲಿ ಯಾವುದು ಕಾಂಪ್ರಮೈಸ್ ಇರಲ್ಲ ಮತ್ತೆ ಮುಂದಕ್ಕೆ ಹೋರಾಟನ ಮಾಡ್ತೀವಿ ಇವ್ರೇನಾದ್ರು ಇದನ್ನ ಈ ಧೋರಣೆ